ಪರಿಹಾರ ಮಾರ್ಗ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಚಾನಲ್ ಮನಿ ಮಾರ್ಗ. ಇದು ಕನ್ನಡಿಗರಿಗೋಸ್ಕರ ಇರುವಂಥ stock market ಜ್ಞಾನ ವೃದ್ಧಿಗೋಸ್ಕರ ಇರುವಂಥ ಒಂದು ಚಾನಲ್ಲು. ಕಳೆದ ಒಂದು ವಿಡಿಯೋದಲ್ಲಿ ರಾಹುಲ್ ಗಾಂಧಿಯವರ ಸ್ಟಾಕ್ ಪೋರ್ಟ್ಫೋಲಿಯೋ ಬಗ್ಗೆ ಭಾಗವನ್ನು ವಿಡಿಯೋವನ್ನು ಮಾಡಿದ್ದೇನೆ. ಅದರದ್ದು ಎರಡನೇ ಭಾಗ ಆಗಿ ಮತ್ತು ಫೈನಲ್ ಭಾಗ, ಮಿಕ್ಕಿದ ಒಂದು ಹದಿನೆಂಟು ಸ್ಟಾಕ್ಸು ಏನಿದೆ ಅದರದ್ದು ವಿವರಣೆ ವಿಶ್ಲೇಷಣೆ ಮಾಡಲಿಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಮೊದಲೇ ಆರು ಸ್ಟಾಕ್ಸ್ಗಳು ನಾನು ಈಗಾಗಲೇ ಹೇಳಿದ್ದೇನೆ. ಮಿಕ್ಕಿದ ಒಂದು ಹದಿನೆಂಟು ಸ್ಟಾಕ್ಸು, ಇದರಲ್ಲಿ ಮುಖ್ಯವಾಗಿ ನಾನು ಆರು stocks A to Z technical fundamentals ಬಗ್ಗೆ ತಿಳಿಸ್ತಾ ಇದ್ದೇನೆ. mutual fund ಭಾಗಗಳು ಅಷ್ಟು ಏನು ಇಂಪ್ರೆಸಿವ್ ಆಗಿ ಕಾಣಲಿಲ್ಲ ನನಗೆ, ಹಾಗಾಗಿ ವಿಶ್ಲೇಷಣೆ ಬೇಡ ಅಂತ ಕಾಣಿಸ್ತು. ಇದರಲ್ಲಿ mutual fund ಮೂರು ಲಕ್ಷದ ಎಂ ಎಂಬತ್ತೊಂದು ಕೋಟಿ ಏನಿದೆ, ಸೊ ಮೂರು ಕೋಟಿ ಎಂಬತ್ತೊಂದು ಲಕ್ಷ ಏನಿದೆ, ಅದರಲ್ಲಿ ಎಪ್ಪತ್ತೊಂಬತ್ತು ಲಕ್ಷ ಮುಖ್ಯವಾಗಿ ಇವ್ರದ್ದು ಡೆಪ್ಟ್ ಫಂಡಲ್ಲಿದೆ. ಡೆಪ್ಟ್ ಫಂಡು ತುಂಬ ಕಡಿಮೆ returns ಕೊಡುವಂಥದ್ದು. ಇನ್ನು small cap H D F ಸಿದು ಒಂದು ಸಾಧಾರಣ ಒಂದು ಇಪ್ಪತ್ತರಿಂದ ಮೂವ ಇಪ್ಪತ್ತೈದು ಪರ್ಸೆಂಟ್ ರೇಂಜಲ್ಲೇ ಕೊಟ್ಟಿದೆ. ಮಿಕ್ಕಿದ್ದ small cap one point two three ಅದೆಲ್ಲ ಒಂದು ತೊಂದರೆ ಇಲ್ಲ. ಸೊ ಮಿಕ್ಕಿದ ಒಂದು ಬಾ ಎರಡನೇ ಭಾಗದ ವಿಡಿಯೋ ಆಗಿ ಆ ಹದಿನೆಂಟು ಸ್ಟಾಕ್ಸ್ ಏನಿದೆ ಅದರದ್ದು ವಿಶ್ಲೇಷಣೆ ಮಾಡೋಣ. So I C I C I bank ಒಂದು ಏಳನೇ ಸ್ಟಾಕ್ ಆಗಿ ಇವರು ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಬೇಕಾದ್ರೆ ಇಲ್ಲಿ ಸಾವಿರದ ನೂರ ಮೂರು ಒಂದು ಕರೆಂಟ್ ಮಾರ್ಕೆಟ್ ಪ್ರೈಸ್ ರನ್ ಆಗ್ತಿದೆ. ಫಿಫ್ಟಿ ಟು ವೀಕ್ ಹೈ ಬಂದ್ಬಿಟ್ಟು one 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 six point five five ಮತ್ತು ಏಯ್ಟ್ ಏಯ್ಟ್ ಏಯ್ಟಿ ಅಷ್ಟು ಫ್ಲೋ ಅಲ್ಲಿ ನಡೀತಾ ಇದೆ. ಇಲ್ಲಿ ಒಂದು ಇಂಪ್ರೆಸಿವ್ ಆಗೇ ಇರುವಂಥದ್ದು. ಬಟ್ ಇಂಡಸ್ಟ್ರಿ ಪೇ ಅದೆಲ್ಲ ನೋಡಿದ್ರೆ ಒಂದು ಸಾಧಾರಣ ಇದ್ದೇ ಇರುತ್ತೆ, ಅಷ್ಟು ತೊಂದರೆ ಇಲ್ಲ. ಇಲ್ಲಿ ಡೆಪ್ಟ್ ಟು ಈಕ್ವಿಟಿ ಒಂದು ಸಿಕ್ಸ್ ಪಾಯಿಂಟ್ ಫೈವ್ ಇರೋದು ಒಂದು ಫೈನಾನ್ಷಿಯಲ್ ಸೆಕ್ಟ್ರಲ್ಲಿ ಇದು ಕಾಮನ್ ಅಂತ ಅನಿಸುತ್ತೆ, ತೊಂದರೆ ಇಲ್ಲ ಅದು ಸಹ. R O E return on equity ಒಂದು ಫೈವ್ ಇಯರ್ಸ್ಗೆ ಮತ್ತು ಒಂದು ಪರ್ ಇಯರ್ ಏನಿದೆ ಅದು ಸೆವೆಂಟೀನ್ ಪಾಯಿಂಟ್ ಟೂ ಮತ್ತು ಟ್ವೆಲ್ ಟ್ವೆಲ್ ಪಾಯಿಂಟ್ ಫೋರ್ ಒಂದು ಸ್ವಲ್ಪ ಕಡಿಮೆನೇ ಅಂತ ಅನಿಸುತ್ತೆ. ಸ್ಟಿಲ್ ಸಾಧಾರಣವಾಗಿ ಇದು ನೋ ನೋ ಪ್ರಾಬ್ಲಮ್. ಒಂದು ಐದು ವರ್ಷಕ್ಕೆ ಒಂದು ನೂರ ಎಪ್ಪತ್ತು ಪರ್ಸೆಂಟ್ ಆ್ಯಾವ್ರೇಜಲ್ಲಿ ಒಂದು ಮೀನ್ಸ್ ಟೋಟಲ್ ಐದು ವರ್ಷಕ್ಕೆ ಕೊಟ್ಟಿರೋದು ನೂರ ಎಪ್ಪತ್ತು percent. So stock around four hundred rupees ಇದೆ, ಇವತ್ತು ನೂರ ಮೂ ಸಾವಿರದ ನೂರ ಮೂರು ಆ ರೇಂಜಲ್ಲಿ ನಡೀತಾ ಇದೆ, ತೊಂದರೆ ಇಲ್ಲ. ಇ ಪಿ ಎಸ್ ಕೂಡ ಒಂದು ಗ್ರೋತ್ ಚೆನ್ನಾಗಿದೆ, revenue ಕೂಡ ಒಂದು ಇಂಪ್ರೂವ್ಮೆಂಟ್ ಚೆನ್ನಾಗಿ ಕಾಣಿಸ್ತಿದೆ. ಸೊ ಹೋಲ್ಡ್ ಮಾಡಿ ಯಾರಾದರೂ ಈ ಸ್ಟಾಕ್ ಇಟ್ಕೊಂಡಿದ್ರೆ ಟಾರ್ಗೆಟು ತೌಸಂಡ್ ತ್ರೀ ಹಂಡ್ರೆಡು ಇನ್ನು ತ್ರೀ ಫೋರ್ ಮಂತ್ಸಲ್ಲಿ, ಫೈವ್ ಮಂತ್ಸಲ್ಲಿ. ಇನ್ ಕೇಸ್ ನೆಗೆಟಿವ್ ಮಾರ್ಕೆಟ್ ಏನಾದರೂ ಹಿಟ್ ಆಯಿತು ಅಂದರೆ ಈ ಸದ್ಯದಲ್ಲೇ ಒಂದು ಕರೆಕ್ಷನ್ ಬರೋದು ಅಂತ ಒಂದು ಹೇಳ್ತಾ ಇದ್ದೆ. ಸೊ ಸ್ಟಾಕ್ ಸ್ಟಾಪ್ loss ಅಂತ ಒಂದು ತೌಸಂಡ್ ಫಿಫ್ಟಿಗೆ ಇಟ್ಕೊಂಡು ರೀ ಎಂಟ್ರಿ ಕೊಡ್ಬೋದು ನಂತರ.
ಇಲ್ಲಿ ಲಾಂಗ್ ಟರ್ಮ್ಗೆ ಅಂತ ನೋಡಿದ್ರೆ ಹನ್ನೆರಡು ವರ್ಷಕ್ಕೆ, ಹನ್ನೆರಡು ತಿಂಗಳಿಗಿಂತ ಜಾಸ್ತಿ ಅಂತ ತಗೊಂಡಾಗ ಸಾವಿರದ ಏಳ್ನೂರಕ್ಕಿಂತ ಜಾಸ್ತಿ ಹೋಗಲಿಕ್ಕೆ ಸಾಧ್ಯತೆ ಇದೆ ಇಲ್ಲಿಂದ. ಸೊ ಹೋಲ್ಡ್ ಮಾಡಿ. ಮಾರ್ಕೆಟ್ ಬಿದ್ದು ಕರೆಕ್ಷನ್ ಎಲ್ಲ ಆದರೆ ಮತ್ತೆ ರೀ ಎಂಟ್ರಿ ತೊಗೊಂಡು ಮಾಡುವಂಥದ್ದು, ಅಕ್ಯುಮುಲೇಟ್ ಮಾಡ್ಕೊಳೋದು ಒಳ್ಳೇದು ಅನ್ಸುತ್ತೆ. ಇನ್ನೊಂದು ಮುಖ್ಯ ನೆಕ್ಸ್ಟ್ ಸ್ಟಾಕ್ ಬಂದ್ಬಿಟ್ಟು ಡಿವಿಸ್ ಲ್ಯಾಬ್ ಡಿವಿಸ್ ಲ್ಯಾಬೊರೇಟ್ರಿ ಒಂದು ತ್ರೀ ತೌಸಂಡ್ ಸೆವೆನ್ ಹಂಡ್ರೆಡ್ ರೇಂಜಲ್ಲಿ ಇಲ್ಲಿ ನಡೀತಾ ಇದೆ. ಐದು ವರ್ಷದಲ್ಲಿ ನೂರ ಹದಿನೆಂಟು ಅಥವಾ ನೂರ ಹತ್ತೊಂಬತ್ತು ಪರ್ಸೆಂಟು ಒಂದು ಕೊಟ್ಟಿದೆ. ಇಲ್ಲಿ ಮುಖ್ಯವಾಗಿ ನೋಡಬೇಕಾಗತ್ತೆ ಒಂದು ಈ ವೈ ಒ ಲಾಸ್ಟ್ ಇಲ್ಲಿ ಜೂನ್ ಕ್ವಾರ್ಟ್ರಿಂದ ನೋಡ್ತಾ ನೋಡ್ತಾ ಇದ್ದೀರಾ. ಸೊ ರೆಡ್ಡಿಂದ ರೆಡ್ ಆಗಿ ಮತ್ತು ಎಲ್ಲೋ ಇಷ್ಟು ಕನ್ವರ್ಟ್ ಆಗಿ ಈಗ ಒಂದು ಪ್ಲಸ್ ಸೈಡ್ ಹೋಗ್ತಾ ಇದೆ. ಬಟ್ ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೋರ್ದು ರಿಸಲ್ಟ್ ನೋಡಿದೆ ಇದನ್ನು ಖರೀದಿ ಬೇಡ ಅಂತ ಹೇಳ್ತೀನಿ ನಾನು. ಸೊ ಸಾಧಾರಣವಾಗಿ ನ್ಯೂಟ್ರಲ್ ಟು ಸೆಲ್ ರೇಂಜಲ್ಲಿ ಇದೆ ಇದು. ಸದ್ಯಕ್ಕೆ ನ್ಯೂಟ್ರಲ್ ಇದ್ದರೂ ನೆಗೆಟಿವ್ ಸೈಡ್ ಹೋಗ್ತಾ ಇದೆ. ಇಲ್ಲಿ ಬೇಕಿದ್ರೆ ನೀವು ಹಿಸ್ಟೋಗ್ರಾಮ್ ನೋಡಿದ್ರೆ ನೆಗೆಟಿವ್ ಥರ ಕಾಣಿಸುತ್ತೆ ಅಲ್ಲಿ. ಹಾಗಾಗಿ ಒಂದು ಸೆಲ್ ರೇಂಜ್ ಅಂತಲೇ ಹೇಳಬೇಕು. But in case March twenty twenty ಫೋರ್ದು result ಏನಾದರೂ ಚೆನ್ನಾಗಿ ಬಂತು ಅಂದರೆ ಬೈ ಮಾಡೋದು ಒಳ್ಳೆಯದು. ಯಾಕಂದರೆ ಈ ಪ್ರೀವಿಯಸ್ಸು ನೋಡಿದ್ರೆ eight point six one growth ಕಂಡಿದೆ. ಅದು ಅದು ಈ ವರ್ಷ, ಈ ಮೀನ್ಸ್ ಈ ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೋರ್ದು ಏನಾದ್ರು ರಿಸಲ್ಟು ಏಯ್ಟ್ ಪಾಯಿಂಟ್ ಸಿಕ್ಸ್ಗಿಂತ ಜಾಸ್ತಿ ಬಂತು ಅಂದರೆ ಖಂಡಿತವಾಗ್ಲೂ ಬೈ ಮಾಡ್ಬೋದು ಇದನ್ನು. ಇಲ್ಲ ಅಂದರೆ ಸೆಲ್ ಮಾಡೋದು ಒಳ್ಳೆಯದು. ಇನ್ನು ಎಲ್ ಟಿ ಐ ಮೈಂಡ್ಟ್ರೀ ಐದು ವರ್ಷದಲ್ಲಿ ಅಂತ ಏನು ಇಂಪ್ರೆಸಿವ್ ಆಗಿ ಕಾಣಲಿಲ್ಲ, ಹನ್ನೊಂದು percent, so less than bank ಬಡ್ಡಿ. ಮತ್ತು ಇದು ಸೇಲ್ಸ್ ಕೂಡ ಒಂದು ಇಳಿತಾ ಬಂದಿದೆ ಅವತ್ತಿಂದ. ಸೊ ಆರ್ ಒ ಇ ನೋಡಲಿಕ್ಕೆ ತರ್ಟಿ ಒನ್ ಪರ್ಸೆಂಟ್ ಎಲ್ಲ ಕೊಡ್ತಾ ಇದೆ, ಕಾಣಿಸ್ತಿದೆ. ಬಟ್ ಇಲ್ಲಿ ಮುಖ್ಯವಾಗಿ ವೈ ಒ ಇ ದಿವಸ ಇಳಿತಾ ಇರುತ್ತೆ, ಪ್ರತಿ ಸಲ ಇಳಿತಾ ಇರೋದ್ರಿಂದ ಖಂಡಿತವಾಗ್ಲೂ ಇದನ್ನು ಬೈ ಮಾಡದೇ ಇರೋದೇ ಒಳ್ಳೆಯದು. ಸ್ಟಿಲ್ ನಾನು ಸಜೆಷನ್ ಏನು ಮಾಡೋದು ಅಂತ ಹೇಳೋದಂದರೆ, ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೋರ್ದು ರಿಸಲ್ಟ್ ಇನ್ ಕೇಸ್ ಏನಾದರೂ ಚೆನ್ನಾಗಿ ಬಂತು ಅಂದರೆ ಒಂದು ಶಾರ್ಟ್ ಟರ್ಮ್ಗೋಸ್ಕರ ಬೈ ಮಾಡ್ಬೋದು ಇದನ್ನು. ಇನ್ನು ಸುಪ್ರಜಿತ್ತು ಸಹಿತ ಒಂದು ಫೈವ್ ಇಯರ್ಸಲ್ಲಿ ಅಂತ ಏನು ಇಂಪ್ರೆಸಿವ್ ಇಲ್ಲ, eighty three percent. So current four twenty ಏಯ್ಟಲ್ಲಿ ನಡೀತಾ ಇದೆ. ವೈ ಒ ಇ ವೈ ನೋಡ್ತಾ ಇದ್ದರೆ ಲಾಸ್ಟ್ ಒಂದು ಫೋರ್ ಫೈವ್ ಕ್ವಾರ್ಟರ್ಸು ನೆಗೆಟಿವ್ ಇದ್ದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿದೆ ಈಗ. So that is a good sign. So March twenty twenty ಫೋರ್ದು result ಖಂಡಿತವಾಗ್ಲೂ ನೋಡಿ. ಸ್ಟಾಪ್ ಲಾಸ್ನ ಫೋರ್ ಹಂಡ್ರೆಡ್ ಅಂತ ಇಟ್ಕೊಂಡು ಯಾರಾದರೂ ಈ ಸ್ಟಾಕ್ನ ಇಟ್ಕೊಂಡಿದ್ರೆ ಫೋರ್ ಹಂಡ್ರೆಡ್ ಸ್ಟಾಪ್ ಲಾಸ್ ಅಂತ ಇಟ್ಕೊಳೋದು ಒಳ್ಳೆಯದು. ಇನ್ ಕೇಸ್ ಇದು ಮಾರ್ಚ್ ರಿಸಲ್ಟ್ ಚೆನ್ನಾಗಿ ಬಂತು ಅಂದರೆ ಖಂಡಿತವಾಗ್ಲೂ ಇದು ಫೈವ್ ಹಂಡ್ರೆಡ್ ಪ್ಲಸ್ ಹೋಗುತ್ತೆ. ಯಾಕಂದರೆ ಇಲ್ಲಿ ನೀವು fifty two week high four fifty ಇದೆ, ಫೋರ್ ಫಿಫ್ಟಿ ತ್ರೀ, ಅದಕ್ಕಿಂತ ಜಾಸ್ತಿ ಹೋಗುತ್ತೆ ಇದು. ಸೊ ಖಂಡಿತವಾಗ್ಲೂ ಒಂದು ಮಾರ್ಚ್ ರಿಸಲ್ಟ್ ನೋಡಿ. ಆಲ್ರೆಡಿ ಪ್ಲಸ್ ಟ್ರೆಂಡಿಂಗ್ ನಡೀತಾ ಇದೆ, ಆದರೂ ಸಹಿತ ಒಂದು ನೆಗೆಟಿವ್ ಇದೆಯಾ ಪಾಸಿಟಿವ್ ಇದೆಯಾ ಅಂತ ಒಂದು ಮಾರ್ಚ್ ರಿಸಲ್ಟ್ ನೋಡಿ ಕೊಂಡ್ಕೊಳೋದು ಒಳ್ಳೆಯದು. ಇಲ್ಲ ಅಂದರೆ ಎಕ್ಸಿಸ್ಟಿಂಗ್ ಏನಿದ್ದಾರೆ ಅದು ಹೋಲ್ಡ್ ಮಾಡಿ ಸ್ಟಾಪ್ ಲಾಸ್ ಫೋರ್ ಹಂಡ್ರೆಡ್ ಇಟ್ಕೊಂಡು ವ್ಯವಸ್ಥೆ ಮಾಡ್ಕೊಳೋದು ಒಳ್ಳೆಯದು.
ಇನ್ನು ಗಾರ್ವೇರ್ ಟೆಕ್ನಿಕಲ್ ಫೈಬರ್ಸ್ ಏನಿದೆ, ಇವ್ರದ್ದು ಇಲ್ಲಿ ನೆಗೆಟಿವ್ ಪ್ಲಸ್ಸು ವೇರಿಯೇಷನ್ಸ್ ತುಂಬ ಆಗ್ತಿದೆ. ಆ, ಇಲ್ಲಿ ಅಬ್ಸರ್ವೇಷನ್ ಬಂದ್ಬಿಟ್ಟು ತ್ರೀ ತ್ರೀ ಏಯ್ಟ್ ಫೈವ್ ಅದೊಂದು ವೆರಿ ಹೈ ಅಂತ ಇದೆ. ರಿಟರ್ನ್ ಆನ್ ಇಕ್ವಿಟೀಸ್ ಆವ್ರೇಜ್ ಆಗಿ ನಡೀತಾ ಇದೆ, ಚೆನ್ನಾಗಿದೆ ಸಹಿತ ಒಂದು ಆವ್ರೇಜ್ ಆಗಿ, ನೋ ಪ್ರಾಬ್ಲಮ್. ಬಟ್ ಲಾಸ್ಟ್ ಸೆಪ್ಟೆಂಬರಿಂದ ಡಿಸೆಂಬರ್ ಬಂದಾಗ ಪಾಸಿಟಿವ್ ಬಂದಿತ್ತು Y O Y sales growth, year on year sales growth ಏನಿದೆ ಅದು ಪಾಸಿಟಿವ್ ಬಂದಿದ್ದು ಒಂದು ಒಳ್ಳೆ ಸೈನ್ ಕೂಡ. In case March twenty twenty ಫೋರ್ದು ಏನಾದರೂ ನೆಗೆಟಿವ್ ಬಂತು ಅಂದರೆ ಇಲ್ಲಿ ಖಂಡಿತ ಮತ್ತಷ್ಟು ಬೀಳುತ್ತೆ. ಪ್ಲಸ್ ಹೋದರೆ ಪ್ಲಸ್ ಸೈಡೇ ಹೋಗುತ್ತೆ. ಸೊ ಇಲ್ಲಿ ಕ್ವಾರ್ಟರ್ ರಿಸಲ್ಟ್ ನೋಡೋದು ಅನ್ನೋದು ಸದ್ಯಕ್ಕೆ ನೆಗೆಟಿವ್ ಟ್ರೆಂಡಲ್ಲೇ ನಡೀತಾ ಇದೆ. ಇನ್ ಕೇಸ್ ರಿಸಲ್ಟ್ ಕೂಡ ನೆಗೆಟಿವ್ ಇದ್ದರೆ ನೆಗೆಟಿವ್ ಆಗಿ ಖಂಡ್ ಖಂಡಿತವಾಗ್ಲೂ ಹೋಗುತ್ತೆ. ಇಲ್ಲ ಅಂದರೆ ಒಂದು ಇದು ತ್ರೀ ತ್ರೀ ಸೆವೆನ್ ಫೈವ್ ಇರೋದು ಖಂಡಿತವಾಗ್ಲೂ ಇದು ಫೋರ್ ತೌಸಂಡ್ ತನಕ ಟಚ್ ಆಗುತ್ತೆ. ಇದು ಆಲ್ರೆಡಿ ನೆಗೆಟಿವ್ ಟ್ರೆಂಡ್ ಸಹಿತ ಹಿಸ್ಟೋಗ್ರಾಮ್ ತೋರಿಸ್ತಾ ಇದೆ. ರಿಸಲ್ಟ್ ಕೂಡ ನೆಗೆಟಿವ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆದರೂ ಮೇಯ್ನಾಗಿ ನೀವು ವ್ಯವಸ್ಥೆ ಮಾಡ್ಕೊಳೋದು ಒಳ್ಳೆಯದು, ನೋಡ್ಕೊಳ್ಳಿ. ಇನ್ನು ಮೋಲ್ಟೆಕ್ ಪ್ಯಾಕೇಜಿಂಗ್ ಬಂದ್ಬಿಟ್ಟು ಏಯ್ಟ್ ಫಿಫ್ಟಿ ಫೋರ್ ಸೆವೆಂಟಿ ಫೈವಲ್ಲಿ ನಡೀತಾ ಇದೆ. ಇದು ಸಹಿತ ಒಂದು ರೆಡ್ಡಿಂದ ಒಂದು ಗ್ರೀನ್ ಕನ್ವರ್ಟ್ ಆಗಿದೆ ವೈ. ಬಟ್ ಮೇಜರ್ ಅಬ್ಸರ್ವೇಷನ್ ಬಂದ್ಬಿಟ್ಟು ಪ್ರಮೋಟರ್ ಹೋಲ್ಡಿಂಗು ಬರೀ ಒಂದು thirty two point nine percent ಇದೆ. ಸಡನ್ನಾಗಿ ಇವರು ಎಕ್ಸಿಟ್ ಆಗಿಬಿಟ್ರೆ ಮಾರ್ಕೆಟಲ್ಲಿ ತುಂಬ ಕೊಲ್ಯಾಪ್ಸ್ ಆಗುತ್ತೆ ಇದು. ಸೊ ಮತ್ತು ಯಾರನ್ನೂ ಕೇಳಲಿಕ್ಕೂ ನಮಗೆ ಯಾರೂ ಇರಲ್ಲ, ದುಡ್ಡು ಕೊಡಿ ನಮ್ದು ಏನಾದರೂ loss ಆಯಿತು ಅಂತ. ಸೊ ಪ್ರಮೋಟರ್ ಹೋಲ್ಡಿಂಗ್ಸ್ ಏನಿದೆ ಕನಿಷ್ಠ ಒಂದು ಫಾರ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಹಾಗಾಗಿ ಒಂದು ಅಂತ ಇಂಪ್ರೆಸಿವ್ ಅನಿಸ್ಲಿಲ್ಲ. ಒಂದು ಶಾರ್ಟ್ ಟರ್ಮ್ಗೆ ಒಂದು ನೋಡ್ಕೊಬೋದು. So stop loss current eight fifty four ನಡೀತಾ ಇರೋದು, ಸ್ಟಾಪ್ ಲಾಸ್ ಏಯ್ಟ್ ಟ್ವೆಂಟಿ ಇಟ್ಬಿಟ್ಟು target eight seventy five short term ಏನಾದರೂ ಇಟ್ಕೊಂಡ್ರೆ ಏಯ್ಟ್ ಸೆವೆಂಟಿ ಫೈವ್ ನೋಡ್ಬೋದು. ಇನ್ ಕೇಸ್ ಮಾರ್ಚ್ ರಿಸಲ್ಟ್ ತುಂಬ ಚೆನ್ನಾಗಿ ಬಂತು ಅಂದರೆ ಇದು ನೈನ್ ಹಂಡ್ರೆಡ್ ಪ್ಲಸ್ ಹೋಗುತ್ತೆ. ಇನ್ನು ಮಿಕ್ಕಿದ್ದು ಹತ್ತು ಹನ್ ಹದಿನೆಂಟು ಸ್ಟಾಕ್ಸು, ಮೀನ್ಸ್ ಹೇಳಿದ್ದೀನಿ ಆರು ಸ್ಟಾಕು, ಅದ್ರ ಹಿಂದಿನ ಸ್ಟಾಕ್ ಆರು, ಇನ್ನು ಮಿಕ್ಕಿದ ಹನ್ನೆರಡು ಸ್ಟಾಕ್ಸ್ ಇಲ್ಲಿದೆ. ಮೇಜರ್ ಅಂತ ಏನು ಇಂಪ್ರೆಸಿವ್ ಅಂತ ಅನಿಸ್ಲಿಲ್ಲ, ಒಂದು ಆ್ಯಾವ್ರೇಜ್ ಸ್ಟಾಕ್ಗಳೇ ಇದೆಲ್ಲ. ಸೊ ಮೊದಲನೇದು ಜಿಮ್ ಎಂ ಫ್ಲಾಡ್ಲರ್ ಬಂದ್ಬಿಟ್ಟು ಟೂ ಫಿಫ್ಟಿ ತ್ರೀ ಪರ್ಸೆಂಟ್ ಕೊಟ್ಟಿದೆ ಐದು ವರ್ಷದಲ್ಲಿ. ಅದು ಇಲ್ಲಿ ಮೇಯ್ನ್ ಆಗಿ ಏನಾಗಿದೆ, ಡೆಪ್ಟ್ ಟು ಈಕ್ವಿಟಿ ಬಂದ್ಬಿಟ್ಟು ಮೈನಸ್ ಒನ್ ಪಾಯಿಂಟ್ ಸಿಕ್ಸ್ ಇದೆ. ಪ್ರಮೋಟರ್ ಹೋಲ್ಡಿಂಗ್ ಸಹಿತ ಒಂದು ಲೆಸ್ ದ್ಯಾನ್ ತರ್ಟಿ ಏನಿತ್ತು ಅದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಇರೋದು. ಮತ್ತು ಸೇಲ್ಸ್ ಅಥವಾ ಒಂದು year on year sales growth ಏನಿದೆ ಅದು ಡಿಕ್ರೀಸ್ ಆಗ್ತಾ ಇದೆ. ಏನಾದರೂ ಇನ್ ಕೇಸ್ ಯಾರಾದರೂ ಹೋಲ್ ಇಟ್ಕೊಂಡಿದ್ರೆ stop loss thirteen seventy five ಹಾಕ್ಬಿಟ್ಟು ಟಾರ್ಗೆಟ್ ಏನಾದರೂ ನಿಮ್ಮದು ಹೈಯರ್ ಬೇಕಿದ್ರೆ ಒಂದು ಸಿಕ್ಸ್ಟೀನ್ ಟೆನ್ ತನಕ ಹೋಗೋ ಸಾಧ್ಯತೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ ಅಂತಲ್ಲ, ಯಾಕಂದರೆ ಇಲ್ಲಿ ಆಲ್ರೆಡಿ ತುಂಬ ನೆಗೆಟಿವ್ ಇದೆ. ಮತ್ತು ಮಾರ್ಚ್ ರಿಸಲ್ಟು ಸಹಿತ ಒಂದು ಅಂತ ಏನು ಇಂಪ್ರೆಸಿವ್ ಇಲ್ಲ ಅನಿಸುತ್ತೆ. ಸ್ಟಿಲ್ ಒಂದು ಸಿಕ್ಸ್ಟೀನ್ ಟೆನ್ ತನಕ ಹೋಗೋ ಸಾಧ್ಯತೆ ಒಂದು ಇದೆ. ಇನ್ನು I T C F M C G ಸೆಕ್ಟರಲ್ಲಿ ವಯೋ ಒಂದು ನೆಗೆಟಿವ್ ಅಂತೂ ಇದೆ. ಸೊ ಇದು ಮತ್ತೆ ಅಂತ ಏನು ಇಂಪ್ರೆಸಿವ್ ಇಲ್ಲ. ಹಾಗೆ forty one percent three years ಕೊಡೋದು ತುಂಬ ಕಡಿಮೆನೆ. ಇಲ್ಲಿ ಇನ್ನೊಂದು ನೆಗೆಟಿವ್ ಇಂಪ್ಯಾಕ್ಟ್ ಅಥವಾ ಒಂದು ಪ್ಲಸ್ ಅಂತಲೇ ಹೇಳ್ಬೋದು. ಕೆಲವು ಸಲ F I I forty three percent ಇದೆ. ಸೊ ಒಂದು ಪುಷ್ ಕೊಡ್ತಾ ಇರ್ತಾರೆ ಇವರು ಹೋಗ್ಲಿಕ್ಕೆ. ಇನ್ ಕೇಸ್ ಫೋರ್ ತರ್ಟಿಯಿಂದ ಫೋರ್ ಸೆವೆಂಟಿ ಫೈವ್ ತನಕ ಹೋಗ್ಬೋದು. But three in case negative side ಹೋದರೆ ತ್ರೀ ನೈಂಟಿ ಫೈವ್ಗೆ ಸ್ಟಾಪ್ ಲಾಸ್ ಹಾಕಿ ಕ್ಲೋಸ್ ಮಾಡೋದು ಒಳ್ಳೇದು. ಇನ್ಫೋಸಿಸ್ ಪ್ರಮೋಟರ್ ಹೋಲ್ಡಿಂಗ್ ತುಂಬ ಕಡಿಮೆ ಇದೆ, fourteen point eight percent. Y O Y ತುಂಬ ಡಿಕ್ರೀಸ್ ಆಗ್ತಾ ಇದೆ ಅವತ್ತಿಂದ. Stop loss correcting fifteen twenty five ಹಾಕ್ಬಿಟ್ಟು, ಅದು ಇನ್ ಕೇಸ್ ಫಿಫ್ಟೀನ್ ಟ್ವೆಂಟಿ ಫೈವ್ಗಿಂತ ಹಿಟ್ ಆದರೆ ಮೇಲ್ ಹೋಗುತ್ತೆ, ಇಲ್ಲ ಅಂದರೆ ಕೆಳಗೆ ಬರುತ್ತೆ ಅಂತ. ಅದರಿಂದ ಅದು ಕೆಳಗೆ ಬರೋ ಸಾಧ್ಯತೆನೇ ಜಾಸ್ತಿ ಇದೆ. ಟಾರ್ಗೆಟ್ ಬಂದ್ಬಿಟ್ಟು ತರ್ಟೀನ್ ಏಯ್ಟಿ ಫೈವಿಂದ ತರ್ಟೀನ್ ಹಂಡ್ರೆಡು ಈ ಥರ ಒಂದು ಕೆಳಗೆ ಹೋಗ್ತಾನೆ ಇರುತ್ತೆ. ಸೊ ಹಾಗಾಗಿ ಸ್ಟ್ರಾಂಗ್ ಸೆಲ್ ಕೊಡ್ತಾ ಇದ್ದೀನಿ. ಈವನ್ ಫೈವ್ ಇಯರ್ಸಲ್ಲೂ ಒಂದು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರೋದು ಅಂತ ಏನು ತುಂಬ ಇಂಪ್ರೆಸಿವ್ ಅಂತ ಅನಿಸಲ್ಲ. ಇನ್ನು ದೀಪಕ್ ನೈಟ್ರೈಟ್ ಬಂದ್ಬಿಟ್ಟು ಸೆವೆನ್ ಸೆವೆಂಟಿ ಪರ್ಸೆಂಟ್ ಕೊಟ್ಟಿದೆ ಒಂದು ಐದು ವರ್ಷದಲ್ಲಿ. ಒಂದು ರೀತಿ ಒಳ್ಳೆ ಇದು ಅಂತ, more than hundred percent per year, so very good. Short ಟರ್ಮ್ಗೆ ಇದು ಬೇಕಿದ್ರೆ ನೀವು ಟ್ವೆಂಟಿ ಟ್ವೆಂಟಿ ಫೋರ್ ಟ್ವೆಂಟಿಗೆ ಇಟ್ಕೊಬೋದು. ಬಟ್ ಇಲ್ಲಿ ಇನ್ನೊಂದು ಏನಾಗಿದೆ, ವಾಚ್ ಮಾರ್ಚ್ ರಿಸಲ್ಟ್ ಕೂಡ ನೋಡಬೇಕು. ಲಾಸ್ಟ್ ಟ್ರೆಂಡ್ ಚೇಂಜ್ ಆಗಿದೆ. ಸೊ ಲಾಸ್ಟ್ ಟೂ ಕ್ವಾರ್ಟ್ರಲ್ಲಿ ಪಾಸಿಟಿವ್ ಬಂದಿದೆ. ಅದಕ್ಕೆ ಮುಂಚೆ ಎಲ್ಲ ನೆಗೆಟಿವೇ ಇತ್ತು. ಪಾಸಿಟಿವ್ ಬಂದಿರೋದು ವೆರಿ ವೆರಿ ಗುಡ್ ಸೈನು ಎರಡು ಕ್ವಾರ್ಟರ್ದು. ಈಗ ಇನ್ ಕೇಸ್ ದೀಪಕ್ ನೈಟ್ರೈಟ್ದು ಈ ಈ ಮಾರ್ಚ್ ಕ್ವಾರ್ಟ್ರಲ್ಲೂ ಒಂದು ಪಾಸಿಟಿವ್ ಬಂತು ಅಂದರೆ ಮತ್ತಷ್ಟು ಇದು ಗ್ರೋ ಚಾನ್ಸಸ್ ಜಾಸ್ತಿ ಇದೆ. ಟ್ವೆಂಟಿ ಫೋರ್ ಹಂಡ್ರೆಡ್ ಏನು ಟಾರ್ಗೆಟ್ ಇಟ್ಟಿದ್ದೀನಿ, ಅದು ನಿಮ್ಮದು ಟ್ವೆಂಟಿ ಸೆವೆನ್ ಹಂಡ್ರೆಡ್ ತನಕ ಹೋಗ್ಬೋದು. ಟ್ಯೂಬ್ ಇನ್ವೆಸ್ಟ್ಮೆಂಟು ಬಿ ಎಸ್ ಇವ್ರದ್ದು ಸೈಕಲ್ ಮ್ಯಾನುಫ್ಯಾಕ್ಚರಿಂಗು ಅದೆಲ್ಲ ಒಂದು ಇರೋವಂಥದ್ದು. ಇದು ಒಂದು ರೀತಿಲಿ ಹೋಲ್ಡ್ ಅಂತ ಹೇಳ್ತೀನಿ ಸದ್ಯಕ್ಕೆ, ಯಾಕಂದರೆ very good company, very good return ಕೊಟ್ಟಿದೆ ಒಂದು ಐದು ವರ್ಷದಲ್ಲಿ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ, ಒಂದು ಮಾರ್ಚ್ ರಿಸಲ್ಟ್ ಏನಾದರೂ ನೆಗೆಟಿವ್ ಬಂತು ಅಂದರೆ, ನಾನು ಮಾರ್ಚ್ ರಿಸಲ್ಟ್ ಮಾರ್ಚ್ ರಿಸಲ್ಟ್ ಅಂತ ಯಾಕೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ ಮುಖ್ಯವಾಗಿ ಅಂದರೆ, ಲಾಸ್ಟ್ ಕ್ವಾರ್ಟರ್ ಎಷ್ಟೊಂದು ಕಂಪ್ನಿದು ಅಷ್ಟೊಂದು ಚೆನ್ನಾಗಿ ಬರೋಲ್ಲ ಯೂಶ್ವಲಿ. ಮತ್ತು ತುಂಬ ಒಂದು ಪ್ರೆಷರ್ ಇರುತ್ತೆ, ಸೇಲ್ಸ್ ಮೀಟ್ ಆಗಲ್ಲ. ಸೊ ಈ ರೀತಿಯಾಗಿ ಒಂದು ಇಶ್ಯೂಸ್ಗಳು ಇರ್ತವೆ ಲಾಸ್ಟ್ ಕ್ವಾರ್ಟ್ರಲ್ಲಿ. ಸೊ ಹಾಗಾಗಿ ಒಂದು ಲಾಸ್ಟ್ ಕ್ವಾರ್ಟರ್ ರಿಸಲ್ಟ್ ನೋಡಿ ಒಂದು ವ್ಯವಸ್ಥೆ ಮಾಡ್ಕೊಳೋದು ಒಳ್ಳೇದು. ಇನ್ ಕೇಸ್ ಪಾಸಿಟಿವ್ ಅಂದರೆ ಖಂಡಿತವಾಗ್ಲೂ ಇದು ಟಾರ್ಗೆಟ್ ತ್ರೀ ನೈನ್ ಪ್ಲಸ್ ಹೋಗುತ್ತೆ. Three thousand nine hundred plus is a very good ಅಂತ. ಸೊ ಐದು ವರ್ಷದಲ್ಲಿ ಕೊಟ್ಟಿರೋದು eight twenty seven percent, more than one fifty percent ಒಂದು ಪ್ರತಿ ವರ್ಷದ್ದು. ಕಾಂಪೌಂಡಿಂಗ್ ಆಗಿ ಇನ್ನೂ ಜಾಸ್ತಿ ಬರುತ್ತೆ. ಹಾಗಾಗಿ ಒಂದು ಒನ್ ಫಿಫ್ಟಿ ಪ್ಲಸ್ ಅಂತ ಹೇಳ್ತಿದ್ದೆ. ಚೆನ್ನಾಗಿದೆ ಇದು ಕೂಡ. ಟ್ಯೂಬ್ ಇನ್ವೆಸ್ಟ್ಮೆಂಟಲ್ಲಿ ತುಂಬ ಒಳ್ಳೆ ಕಂಪ್ನಿನ ಆ್ಯಕ್ಚುಲಿ. ಬಿ ಎಸ್ ಎ ಸೈಕಲೆಲ್ಲ ಇದ್ದು ಆ ಕಂಪ್ನಿದು ಇದು. ಅವರು ಬೇರೆ ಬೇರೆ ಸೆಕ್ಟ್ರಲ್ಲಿ ಇದ್ದಾರೆ. ಪ್ಯಾರಿ ಇಡೀಸ್ ಅವ್ರದ್ದೆಲ್ಲ ಇದೆ, ಅವ್ರದ್ದೇ ಕಂಪ್ನೀಸ್ ಬೇರೆ ಬೇರೆ. ಸೊ ಟ್ಯೂಬ್ ಇನ್ವೆಸ್ಟ್ಮೆಂಟ್ ಗುಡ್ ಅಂತಲೇ ಹೇಳ್ಬೋದು. ಸ್ಟಿಲ್ ಮಾರ್ಚ್ ರಿಸಲ್ಟ್ ನೋಡ್ಕೊಳ್ಳಿ. ಲಾಲ್ ಪ್ಯಾತ್ ಲ್ಯಾಬ್ ಬಂದ್ಬಿಟ್ಟು ತಿರ್ಗಾ ಏನು ಪಾಸಿಟಿವ್ ಟು ನೆಗೆಟಿವ್ ಟ್ರೆಂಡ್ ಹೋಗಿದೆ ಇದು.
ಬಟ್ ತುಂಬ ಏನು ಬ್ಯಾಡ್ ಅಂತ ಹೇಳಲ್ಲ. ಸ್ಟಿಲ್ ಮಾರ್ಚ್ ರಿಸಲ್ಟ್ ನೋಡ್ಕೊಳ್ಳಿ. ಶಾರ್ಟ್ ಟರ್ಮ್ಗೆ ಬೇಕಿದ್ರೆ ಒಂದು ಕರೆಂಟ್ ಪ್ರೈಸ್ಗೆ ಇಂದ ಒಂದು ಟೆನ್ ಪರ್ಸೆಂಟ್ ತನಕ ಹೋಗ್ಬೋದು ಅಂತ, ten, not even ten percent, six to eight percent. So ಒಂದು ಪ್ಯಾಟ್ ಲ್ಯಾಬ್ನ, ಲಾಲ್ ಪ್ಯಾತ್ ಲ್ಯಾಬ್ ಪ್ಯಾಟ್ ಅದು ಒಂದು buy or sell based on March result ನೀವು ನೋಡಿಕೊಂಡು ವ್ಯವಸ್ಥೆ ಮಾಡ್ಕೋಬೇಕು. ಈ ರಿಸಲ್ಟ್ಗಳನ್ನೆಲ್ಲ ನಾ ಹೇಳ್ದಂಗೆ, ಮುಂಚೆ ಹೇಳಿದಂಗೆ, ನೀವು ಸ್ಕ್ರೀನರ್ ವೆಬ್ಸೈಟಿಂದ ನೋಡ್ಕೊಬೋದು ಅಥವಾ ಒಂದು ಬಿ ಎಸ್ ಸಿ ವೆಬ್ಸೈಟಿಂದ ಸಹಿತ ನೀವು ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡ್ಬೋದು. ಸ್ಕ್ರೀನರ್ದು ನಿಮಗೆ ಬೇಸಿಕ್ಸ್ ಏನು ಇನ್ಫಾರ್ಮೇಷನ್ ಎಷ್ಟು ಬೇಕೋ ಅಷ್ಟು ಅಷ್ಟು ನೋಡ್ಕೊಳ್ಲಿಕ್ಕೆ ಸಾಧ್ಯತೆ ಇದೆ. ಸಾಕು, ಅಷ್ಟು ಸಾಕು ಸ್ಕ್ರೀನರ್ದು. T C S next again not very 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 impressive, seventy eight percent in five years, very less ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಸೇಲ್ಸ್ ಗ್ರೋತ್ ಕೂಡ ಫ್ಲಾಟ್ ಇದೆ, ಏನೋ ಚೇಂಜಸ್ ಕಂಡಿಲ್ಲ, ಒಂದು ನೆಗೆಟಿವ್ ಕಾಣಿಸ್ತಿದೆ. ಸೊ ಸ್ಟ್ರಾಂಗ್ ಸೆಲ್ ಅಂತ ಹೇಳಲಿಕ್ಕಿಂತ ಸೆಲ್ ಅಂತಲೇ ಇಟ್ಟಿದ್ದೀನಿ ಇಲ್ಲಿ. ಟಾರ್ಗೆಟ್ ತ್ರೀ ಏಟ್ ತನಕ ಹೋಗ್ಬೋದು ವಾಪಸ್. ಸೊ ಹಾಗಾಗಿ ಒಂದು ಬೈ ಮಾಡದೇ ಇರೋದು ಒಳ್ಳೇದಿತ್ತು ಸ್ಟಾಕ್. ಅದರಲ್ಲೂ I T ಇದು ಒಂದು ಭಾರಿ ಭಾರಿ ಇಶ್ಯೂಸ್ ಬರ್ತವೆ. ಸೊ ಹಾಗಾಗಿ ಒಂದು ನೋಡ್ಕೊಳ್ಳಿ ವ್ಯವಸ್ಥೆಗಳು. ಇನ್ನು ಫೈನ್ ಆರ್ಗ್ಯಾನಿಕ್ಸು ಒಂದು two twelve percent. Y O Y still negative ಇದೆ, ಬಟ್ ಇಂಪ್ರೂವ್ ಆಗಿದೆ. ಹೋಲ್ಡ್ ಮಾಡಿ ಇರೋರು. ಟಾರ್ಗೆಟ್ ಇನ್ ಕೇಸ್ ಪಾಸಿಟಿವ್ ಬಂದರೆ ಮಾರ್ಚಲ್ಲಿ ರಿಸಲ್ಟಲ್ಲಿ ಫೋರ್ ಫೈವ್ ಫೋರ್ ಫೈವ್ ತೌಸಂಡ್ ತನಕ ಹೋಗ್ಬೋದು ಇದು ಈ ಥರ. ಆಲ್ಕೈಲ್ ಅಮೀನ್ಸ್ ಒಂದು ವೆರಿ ಗುಡ್, ಒಂದು ಫೈವ್ ಹಂಡ್ರೆಡ್ ಪರ್ಸೆಂಟ್ ತನಕ ಕೊಟ್ಟಿದೆ. Five thirty six percent is a very good last five ಇಯರ್ಸ್ಗೆ. So March result ಮತ್ತೆ ಹೋಲ್ಡ್ ಮಾಡಿ, ಯಾಕಂದರೆ ವೈ ನೆಗೆಟಿವ್ ಇತ್ತು ಲಾಸ್ಟ್ ಇದರಲ್ಲಿ. ಪಾಸಿಟಿವ್ ಬಂತು ಅಂದರೆ ವೆರಿ ಟ್ರಮೆಂಡಸ್ ಚೇಂಜ್ ಬರುತ್ತೆ ಇದು. ಟಾರ್ಗೆಟ್ ಇನ್ ಪಾಸಿಟಿವ್ ಇದ್ದರೆ two thousand five hundred, short term two thousand five hundred. In case March result ಏನಾದ್ರು ಚೆನ್ನಾಗಿ ಬಂತು ಅಂದರೆ two seven plus two three thousand ತನಕ ಇಟ್ಕೊಬೋದು. ಇನ್ಫೋ ಏಜು ನೌಕರಿ ಇವ್ರದೆಲ್ಲ ಇದೆ ಮತ್ತು ಬೇರೆ ಬೇರೆ ಒಂದು ವೆಬ್ಸೈಟ್ಗಳು ಮೇಂಟೈನ್ ಮಾಡ್ತಾರೆ. ಮ್ಯಾಟ್ರಿಮೋನಿ ವೆಬ್ಸೈಟ್ಸ್ ಇದೆ ಇವ್ರದ್ದು. ಸೊ ಇನ್ಫೋ ಏಜು, ಕಾರ್ ಟ್ರೇಡ್ ಕೂಡ ಅವ್ರದ್ದೇ ಒಂದು ವ್ಯವಸ್ಥೆಗಳು. ಹಾಗೆ ಇನ್ಶೂರೆನ್ಸ್ ಎಲ್ಲ ನಡೀತಾ ಇದೆ ಬಿಸ್ನೆಸ್ಸು. ಬಟ್ ಏನಾಗುತ್ತೆ ಇಲ್ಲಿ ಅಂದರೆ ಆರ್ ಒ ಐ ಫೈವ್ ಇಯರ್ಸ್ಗೆ very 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 less, six percent ಅಂದರೆ ಬ್ಯಾಂಕ್ ಇದಕ್ಕಿಂತ ಒಂದು ಲೆಸ್ ಅಂತಲೇ ಹೇಳ್ಬೋದು. ಶಾರ್ಟ್ ಟರ್ಮ್ ಬೇಕಿದ್ರೆ ಒಂದು six thousand three hundred, six thousand five hundred ತನಕ ಒಂದು ವ್ಯವಸ್ಥೆ ಮಾಡ್ಬೋದು. ಸ್ಟಿಲ್ ನನ್ಗೆ ಗೊತ್ತಿರೋ ಹಂಗೆ ಮಾರ್ಚ್ ರಿಸಲ್ಟ್ ಏನು ಇಂಪ್ರೆಸಿವ್ ಇಲ್ಲ ಇದು. ಸೊ ಆದಷ್ಟು ಒಂದು ಹೋಲ್ಡ್ ಮಾಡಿ ಆಮೇಲೆ ಸೆಲ್ ಮಾಡೋದು ಒಳ್ಳೆಯದು ಸಿಕ್ಸ್ ತ್ರೀ ಆ ಥರ ಬಂದಾಗ. ವಿನೈಲ್ ಕೆಮಿಕಲ್ಸ್ ಬಂದುಬಿಟ್ಟು ಒಂದು three eight three eighty three percent ಕೊಟ್ಟಿದೆ. ವೈ ಒ ನೆಗೆಟಿವ್ ಇದ್ದರೂ ಇಂಪ್ರೂವ್ ಆಗಿದೆ. ವೆರಿಫೈ ಮಾಡಿ. ಒಂದು ಟ್ವೆಂಟಿ ಫೋರ್ ಮಸ್ತ್ ರಿಸಲ್ಟು ಪಾಸಿಟಿವ್ ಬಂತು ಅಂದರೆ ಡೆಫಿನೆಟ್ ಆಗಿ ಒಂದು ಫೋರ್ ಫಿಫ್ಟಿ ಪ್ಲಸ್ ಹೋಗೇ ಹೋಗುತ್ತಿದ್ದು. ವೆರ್ಟೋಸ್ ಅಡ್ವರ್ಟೈಸ್ಮೆಂಟ್ ಬಂದ್ಬಿಟ್ಟು ವೆರಿ ವೆರಿ ಗುಡ್ ಇಂಪ್ರೆಸಿವ್ ಆಗಿ ಕೊಟ್ಟಿರುವಂಥದ್ದು. ತೌಸಂಡ್ಸ್ ಪರ್ಸೆಂಟ್ ಅಂದರೆ ಇನ್ನೂರು ಪರ್ಸೆಂಟ್ಗಿಂತ ಜಾಸ್ತಿ ಕೊಟ್ಟಿದೆ ಒಂದು ವರ್ಷಕ್ಕೆ.
ಸೊ ಇದು ಟಾರ್ಗೆಟ್ ಬಂದ್ಬಿಟ್ಟು ಇದು actually nine nought five weekly high ಹೋಗಿದೆ, ಫಿಫ್ಟಿ ಟು ವೀಕ್ ಹೈ. ಹಾಗಾಗಿ ಒಂದು stop loss seven seventy five ಇಟ್ಕೊಂಡು ಹೋಲ್ಡ್ ಮಾಡಿ ಇಟ್ಕೊಳ್ಳಿ. ಪಾಸಿಟಿವ್ ರಿಸಲ್ಟ್ ಬಂದರೆ ಡೆಫಿನೆಟ್ ಆಗಿ ಒಂದು ತೌಸಂಡ್ ಕ್ರಾಸ್ ಆಗೋಕ್ಕೆ ಸಾಧ್ಯತೆ ಜಾಸ್ತಿ ಇದೆ ಇದು. ಸೊ ಈ ರೀತಿಯಾಗಿ ಒಂದು ರಾಹುಲ್ ಗಾಂಧಿ ಮೇಂಟೈನ್ ಮಾಡಿರೋವಂಥ ಇದು. ಸೊ ನಿಮ್ಮ ಕೇಸ್ ನಿಮ್ಮ ಸ್ಟಾಕ್ಸ್ ಏನಾದರೂ ಇದರಲ್ಲಿದ್ದರೆ ಈ ಒಂದು ಅದ್ರ ತಕ್ಕನಾಗಿ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ತನಕ ಕಾಯ್ತಾ ಇರಿ. ಮತ್ತಷ್ಟು ವಿಷಯಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ನಿಮ್ಮ ಮಾ ಈ ಇನ್ಫಾರ್ಮೇಷನ್ಗಳನ್ನ ಸಹಿತ ಇನ್ಫಾರ್ಮೇಷನ್ ಬೇರೆಯವ್ರಿಗೂ ಸೇರಿಸಿ ಒಂದು ಶೇರ್ ಮಾಡ್ತಾ ಇರಿ, ಫ್ರೆಂಡ್ಸ್ಗೆ ತಿಳಿಸಿ. ಹಾಗೆ ನಿಮ್ಮ ಸ್ಟಾಕ್ಸ್ ರಿಲೇಟೆಡ್ ಏನೇ ಡೌಟ್ಸ್ ಇದ್ದರೂ ಮೆಸೇಜ್ ಮಾಡಿ. WhatsApp seven zero one nine four double one four four ಸೆವೆನ್ಗೆ WhatsApp ಮಾಡ್ಬೋದು. ಇಲ್ಲಾಂದರೆ ನೀವು ಯೂಟ್ಯೂಬಲ್ಲೂ ಸಹಿತ ಒಂದು ಮೆಸೇಜ್ ಮಾಡ್ಬೋದು. ಸೊ ಈ ರೀತಿಯಾಗಿ ಒಂದು stock market ಜ್ಞಾನ ವೃದ್ಧಿ ಮಾಡಿಕೊಂಡು ಬೇಸಿಕ್ಕಾಗಿ ಟೆಕ್ನಿಕಲ್ ಫಂಡಮೆಂಟಲ್ಸ್ನ ಡಿಪೆಂಡ್ ಆಗಿ ನೀವೇ ಒಂದು ಕಲ್ತ್ಕೊಂಡು ನೀವೇ ಒಂದು ಮಾರ್ಕೆಟ್ನ ಅನಲೈಸ್ ಮಾಡಿ ದುಡ್ಡು ಮಾಡ್ಬೋದು. ಅದು ಬಿಟ್ಟು ಯಾವುದೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಥವಾ ಒಂದು ಪೇ ಮಾಡಿ ಅಥವಾ ಒಂದು ಸ್ಮಾಲ್ ಕೇಸು ಅಥವಾ ಇನ್ನೊಂದೇನೋ ಒಂದು ಸಬ್ಸ್ಕ್ರಿಪ್ಷನ್ ತೊಗೊಂಡು loss ಮಾಡ್ಕೊಳಕ್ಕೆಲ್ಲ ಹೋಗಬೇಡಿ. So wish you all the best. Stay invested. ತುಂಬ ಗ್ರೋತ್ ಆಗುತ್ತೆ. ಮಾರ್ಕೆಟ್ ಚೆನ್ನಾಗಿದೆ. ಇಂಡಿಯನ್ ಮಾರ್ಕೆಟ್ ಅಂತೂ ಒಂದು ಎರಡು ಮೂರು ತಿಂಗಳು ಅಪ್ಸ್ ಆ್ಯಂಡ್ ಡೌನ್ಸ್ ಕಾಣಿಸ್ಬೋದು ತುಂಬ. ಸ್ಟಿಲ್ ಒಂದು ತುಂಬ ಚೆನ್ನಾಗಿರೋದು ಮಾರ್ಕೆಟು. ಈ ಈಕ್ವಿಟಿ ಜೊತೆ ನೀವು ಗೋಲ್ಡ್ಸ್ನ ಸಹಿತ ಒಂದು ಗೋಲ್ಡ್ ಇ ಟಿ ಎಫ್ ಅಂತ ಹೇಳ್ತಾ ಇದೆ. ಅದು ನೀವು ಒಂದು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಮಾರ್ಕೆಟ್ ಬಿದ್ದಾಗ, ಅದರಲ್ಲೂ ಗೋಲ್ಡ್ ಮಾರ್ಕೆಟ್ ಪ್ರೈಸ್ ಅಂತೂ ಇನ್ಕ್ರೀಸ್ ಆಗ್ತಾ ಇದೆ, ಸ್ಟಿಲ್ ಒಂದು ಬೈ ಮಾಡೋದು ಒಳ್ಳೆಯದು. ಯಾಕಂದರೆ ಆಲ್ರೆಡಿ ಯುದ್ಧ ಭೀತಿ ಇದೆ, ಯುದ್ಧ ಸ್ಟಾರ್ಟ್ ಆಗಿದೆ ಇಸ್ರೇಲ್ ಇರಾನ್ದು ಇದ್ರದ್ದೆಲ್ಲ. ಸೊ ಅದೆಲ್ಲ ಒಂದು ನೋಡಿಕೊಂಡು ವ್ಯವಸ್ಥೆ ಮಾಡಿಕೊಂಡು ಮಾರ್ಕೆಟಲ್ಲಿ ಕನೆಕ್ಟ್ ಆಗಿರಿ, ಲಾಭ ಮಾಡ್ಕೊಳ್ಳಿ. ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ. ಶುಭರಾತ್ರಿ.